ಆ್ಯಂಟಿ ಆಕ್ಸಿಡೆಂಟು ವಿಟಮಿನ್ ಸಿ ಅಂದರೆ ಸಾಕು, ನಮ್ಮ ಸ್ಕಿನ್ಗೆ ಒಂದು ಬೂಸ್ಟಿಂಗ್, ನಮ್ಮ ಹೆಲ್ತ್ಗೆ ಒಂದು ಬೂಸ್ಟಿಂಗ್ ಅಲ್ವಾ? ಎಸ್, ಅದಿತ್ತು ಅಂದರೆ ಹೌದು, ನಮ್ಮ ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ, ಸೂಪರಾಗತ್ತೆ ಹೆಲ್ತು ಅನ್ನೋ ನಿಟ್ಟಿನಲ್ಲಿ ಇವತ್ತೊಂದು ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಯಥೇಚ್ಛವಾಗಿರೋ ಒಂದು ಎಕ್ಸ್ಟ್ರಾಕ್ಟ್ ತಂದಿದ್ದೀನಿ. ಆ ಎಕ್ಸ್ಟ್ರಾಕ್ಟ್ ಜೊತೆ ನಾನು ಇವತ್ತೊಂದು ಪ್ಯಾಕ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಪಾಯಿಂಟ್ಸ್ ಕೊಡೋದು ಮರಿಬೇಡಿ, ಹೈಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗ್ಬಿಡೋಣ. ಸೊ ಕೆಲವರು ನನಗೆ ಕಮೆಂಟ್ಸ್ ಹಾಕಿದ್ರು, ಅಂದರೆ ಎರಡು ರೀತಿ, ಹೇಮಾ ನಲಪ ಮರಣಿಯಿಂದ ನಮಗೆ ಕಂಪ್ಲೀಟ್ ವಾಸಿಯಾಗಿದೆ. ಕೆಲವರು ಹೇಮಾ ಫಸ್ಟ್ ಲೇಯರಲ್ಲಿ ಅವ್ರಿಗೆ ಚೆನ್ನಾಗಿ ಹಾಕ್ತಿತ್ತು, ಸೆಕೆಂಡ್ ಲೇಯರ್ಗೆ ಬಂದಾಗ ನಲಪ ಮರಾಡಿ ಪಿಂಪಲ್ಸ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಪಿಂಪಲ್ಸ್ ಬರೋರಿಗೆ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವತ್ತು ನಾನು ಆ್ಯಂಟಿ ಆಕ್ಸಿಡೆಂಟ್ ಮತ್ತು ವಿಟಮಿನ್ ಸಿ ಯಥೇಚ್ಛವಾಗಿರೋ ಪ್ಯಾಕು ಮತ್ತು ಎಕ್ಸ್ಟ್ರಾಕ್ಟ್ ತಂದಿದ್ದೀನಿ. ಓಕೆ, ನಿಮ್ಮ ಮನೇಲಿ ಟೀ ಬ್ಯಾಗ್ಸ್ ಇಲ್ಲ ಅಂದರೆ ಫಸ್ಟು ಟೀ ಬ್ಯಾಗ್ಸ್ ತೊಗೊಂಬನ್ನಿ. ನಾರ್ಮಲ್ ಟೀ ಪುಡಿ ಆಗಲ್ಲ, ಗ್ರೀನ್ ಟೀನೇ ಆಗಬೇಕು. ನಾರ್ಮಲ್ ರೆಡ್ ಲೇಬಲ್ದೆಲ್ಲ ತರಬೇಡಿ, ಗ್ರೀನ್ ಟೀನೇ ತೊಗೊಂಡು ಬರಬೇಕು. ಗ್ರೀನ್ ಟೀ ಎಲೆ ಆದರೂ ಪರವಾಗಿಲ್ಲ, ಈ ಥರ ಟೀ ಬ್ಯಾಗ್ಸ್ ಆದರೂ ಪರವಾಗಿಲ್ಲ. ಫೈನ್, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ಗೆ ಸುಮಾರು ನಾನು ಒಂದು ಚಮಚದಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಓಕೆ, ಒಂದು ಚಮಚ ಅಕ್ಕಿ. ನೀವು ಊಟ ಮಾಡೋ ಯಾವುದಾದ್ರೂ ಅಕ್ಕಿ ಪರವಾಗಿಲ್ಲ, ಬಟ್ ಕೆಂಪಕ್ಕಿ, ದೋಸೆ ಅಕ್ಕಿ, ಇಡ್ಲಿ ಅಕ್ಕಿ ಎಲ್ಲ ಹಾಕೋಕೆ ಹೋಗ್ಬೇಡಿ. ನಾರ್ಮಲ್ ನೀವು ಊಟ ಮಾಡೋ ಅಕ್ಕಿ ಇರ್ಬೋದು, polished or unpolished rice. Okay, ಒಂದು ಚಮಚ ಒಂದು ಚಮಚ ಅಕ್ಕಿಗೆ ನಾನಿಲ್ಲಿ ಸುಮಾರು ಒಂದು ಚಮಚದಷ್ಟು ಹಾಲು ತೊಗೊಂಡಿದ್ದೀನಿ. ಹಸಿ ಹಾಲಾಗಿರಬೇಕು, ಕಾಯಿಸಿರಬಾರ್ದು. ಪ್ಯಾಕೆಟ್ ಹಾಲು ನಾನಿಲ್ಲಿ ತೊಗೊಂಡಿದ್ರೆ ಒಂದು ಎರಡು ಚಮಚ ಎತ್ತಿಟ್ಕೊಂಡು ನೋಡಿ, ಈಗ ಅಕ್ಕಿ ನೆನೆಸಷ್ಟು ಸುಮಾರು ಒಂದು ಅರ್ಧ ಗಂಟೆ ಇದು ನೆನಿಬೇಕು. ಒಂದು ಅರ್ಧ ಗಂಟೆ ಇದು ನೆನೀಲಿ, ಓಕೆನಾ? ನಾನು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇದೊಂದು ಅರ್ಧ ಗಂಟೆ ಈ ಅಕ್ಕಿ ಮತ್ತು ಹಾಲು ನೆನೀಲಿ. ಫೈನ್. ಫ್ರೆಂಡ್ಸ್, ಇಲ್ಲೊಂದು ಟೀ ಬ್ಯಾಗ್ ತೊಗೊಂಡಿದ್ದೀನಿ. ಓಕೆ, ನೋಡಿ, ನನಗೆ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಬೇಕು. ಈಗಾಗಲೇ ನಾನು ಹೇಳಿದ್ದೀನಿ, ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ವಿಟಮಿನ್ ಸಿ ಯಥೇಚ್ಛವಾಗಿರೋದು ನಮ್ಮ ಗ್ರೀನ್ ಟೀಯಲ್ಲಿ. ಓಕೆನಾ? ಇದೊಂಚೂರು ನನಗೆ ಇದ್ರದ್ದು ಎಕ್ಸ್ಟ್ರಾಕ್ಟ್ ಬೇಕು. ಇದೊಂದು ಐದು ನಿಮಿಷ ಇರಲಿ. ಈ ಕಡೆ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಅರ್ಧ ಗಂಟೆ ಆಗಿದೆ ನೋಡಿ. ಹಾಲು ಸಮೇತನೇ ಹಾಕ್ಕೊಳ್ತೀನಿ. ನಾನು ಹಾಕ್ಕೊಂಡಿದ್ದು ಒಂದು ಚಮಚ ಅಕ್ಕಿಗೆ ಎರಡು ಚಮಚ, ಎರಡು ಚಮಚದಷ್ಟು ಒಳಗಿರಬೇಕು, ಹಸಿ ಹಾಲಿರಬೇಕು. ನಾನು ಈಗಾಗಲೇ ಹೇಳಿದ್ದೀನಿ, ನೀವು ಹನ್ನೊಂದು ಗಂಟೆಗೆ ರೆಮಿಡಿ ಮಾಡೋಂಗಿದ್ರೆ ನೀವು ಹಾಲು ಪ್ಯಾಕೆಟ್ ಏನಾದ್ರು ಆರು ಗಂಟೆ ಏಳು ಗಂಟೆಗೆ ಓಪನ್ ಮಾಡಿದಲ್ಲಿ ಎತ್ತಿ ಫ್ರಿಜ್ಜಲ್ಲಿ ಇಟ್ಬಿಡಿ, ಯಾಕಂದರೆ ಒಂಥರ ಸ್ಮೆಲ್ ಬರುತ್ತೆ ಹಾಲು. ಓಕೆ, ಸೊ ಇವಾಗ ಇದನ್ನು ನಾನು ಮಿಕ್ಸಿ ಮಾಡ್ಕೊಳ್ತೀನಿ. Nice paste, fine thin liquid ಬೇಕು ನನಗೆ. ಮಲ್ಬಟ್ಟೆ ಇದ್ದರೆ ಸೊ ಇದ್ರದ್ದು ಎಕ್ಸ್ಟ್ರಾಕ್ಟು ಚೆನ್ನಾಗಿ ಇದನ್ನು ಸೋಸ್ಕೊಳ್ತೀನಿ ನಾನು. ಫೈನ್, ನನಗಿದು ಬೇಕು. ಈಗ ಇದಕ್ಕೆ ಇದಕ್ಕೆ ನಾನು ಮುಲತಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ಕೊಳ್ಳಿ, ನಿಮಗೆ ಮುಲತಿ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, ನಿಮ್ಮ ಫೇಸ್ಗೆ ಅನುಗುಣವಾಗಿ.
ಈಗಾಗಲೇ ನಾನು ಹೇಳಿದ್ದೀನಿ, ಅಕ್ಕಿಲಿ ಲಾಟ್ ಆಫ್ ಮಿನರಲ್ಸು ವಿಟಮಿನ್ಸ್ ಇದೆ. ಓಕೆ, ಹಾಲಲ್ಲಿ ಹಸಿ ಹಾಲು ರಾಮಬಾಣ. ಯಾರಿಗೆ ನಲಪಮಾಲೆಲ್ಲ ಪಿಂಪಲ್ಸ್ ಆಗ್ತಿದೆ ಅಂತ ಹೇಳ್ತಿದ್ದೀರಲ್ಲ, ಅವರೆಲ್ಲ ಈ ರೆಮಿಡಿನ ಟ್ರೈ ಮಾಡಿ. ಫೈನ್. ಈ ಟೀ ಬ್ಯಾಗ್ಸು ಬೇಕು ನನಗೆ, ಕಾಟನ್ ಡಿಪ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಫೇಸ್ ಒಂದು ಸಲ ವಾಶ್ ಮಾಡ್ಕೊಳ್ತೀನಿ, ಸ್ವಲ್ಪ ಇದನ್ನು ಹಾಕ್ಕೊಳ್ತೀನಿ. ಫೈನ್. ಸೊ ಬನ್ನಿ ಇವತ್ತಿನ ರೆಮಿಡಿಗೆ ಹೋಗೋಣ. ಹೇಳ ಫಸ್ಟ್ ಗ್ರೀನ್ ಟೀ ಬ್ಯಾಗ್ಸು ಅಕ್ಕಿ ಅರ್ಧ ಗಂಟೆ ಸೋಕ್ ಮಾಡಿರಬೇಕು ಹಸಿ ಹಾಲಲ್ಲಿ. ನಾನು ಕೊಟ್ಟಿದ್ದ ಇನ್ಸ್ಟ್ರಕ್ಷನ್ಸ್ ಎಲ್ಲ ಫಾಲೋ ಮಾಡಿ. ನೋಡಿ, ಇದು ರಾಮಬಾಣ. ಕಣ್ಸುತ್ತ ಕಪ್ಪು ಅಂತಿರಲ್ಲ, ಇದನ್ನು ಇಟ್ಕೊಂಡು ಮಲ್ಕೊಳ್ಳಿ. ಎಷ್ಟು ಒನ್ ಅವರ್ ಮಲ್ಕೊಳ್ತೀರಾ ಮಲ್ಕೊಳ್ಳಿ, ಇಮ್ಮಿಡಿಯೇಟಾಗಿ ನಿಮ್ಮ ಕಣ್ಣಿನ ಡಾರ್ಕ್ನೆಸ್ ಎಲ್ಲ ಕಮ್ಮಿ ಆಗುತ್ತೆ. ಓಕೆ, ನೆಕ್ಸ್ಟು ಈಗ ಎಕ್ಸ್ಟ್ರಾಕ್ಟ್ ಇದೆಯಲ್ಲ, ಎಕ್ಸ್ಟ್ರಾಕ್ಟ್ ತೊಗೊಳ್ತೀನಿ, ಕಾಟನ್ ಹತ್ಕೊಳ್ತೀನಿ, ಮುಖಾನ ಕ್ಲೀನ್ ಮಾಡ್ಕೊಳ್ತೀನಿ. ನಮಗೆ ಗ್ರೀನ್ ಟೀ ಎಕ್ಸ್ಟ್ರಾಕ್ಟಲ್ಲಿ ನಮಗೆ ಯಥೇಚ್ಛವಾಗಿ ಏನಿದೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ. ಸೊ ನಮ್ಮ ಸ್ಕಿನ್ಗೆ ಎಷ್ಟು ಬೇಕೋ ಅಷ್ಟು ಬೂಸ್ಟ್ ಮಾಡುತ್ತೆ. ಓಕೆ, ಸೊ ಯಾರ್ಯಾರು ಸ್ಕಿನ್ ಪ್ರಾಬ್ಲಮ್ ಇದೆ, ನಾವು ಕಪ್ಪಗಿದ್ದೀವಿ, ನಮ್ಮ ಸ್ಕಿನ್ ಟೋನ್ ಚೇಂಜ್ ಆಗಬೇಕು ಅನ್ನೋರೆಲ್ಲ ದಯವಿಟ್ಟು ಈ ರೆಮಿಡಿನ ಸ್ಟೆಪ್ ಬೈ ಸ್ಟೆಪ್ ಮಾಡಿ. ಇದು ಯಾವುದು ಪ್ಯಾಚ್ ಟೆಸ್ಟ್ ಬೇಡ, ಮುಲ್ಲತ್ತಿದೊಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಫೈನ್. ಸೊ ನೋಡಿ, ನಾವೆಷ್ಟೇ ಕ್ಲೀನ್ ಮಾಡಿದ್ರು ಮುಖ ನೋಡಿ ಎಷ್ಟು ಕ್ಲಿಯರ್ ಆಯಿತು. ನೀಟಾಗಿ ಒಂದು ಫೈವ್ ಮಿನಿಟ್ಸು ಕ್ಲೀನ್ ಮಾಡ್ಕೊಳ್ಳಿ ಮುಖನ. ಗ್ರೀನ್ ಟೀ ಏನು ಅಲರ್ಜಿ ಆಗಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಸೂಟ್ ಆಗುತ್ತೆ ಗ್ರೀನ್ ಟೀ. ಓಕೆ, ಈಗ ಮುಲತಿ ನೋಡಿದ್ರಿ ಅಲ್ಲ, ಮುಲತಿ ಬೆಸ್ಟ್ ಪಿಗ್ಮೆಂಟೇಷನ್ಗೆ. ಕಣ್ಣು ಮುಚ್ಕೊಂಡು ಮುಲತಿ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ. ನಂಬರ್ ಒನ್. ಅಕ್ಕಿ, ಅಕ್ಕಿಯಲ್ಲಿ ಅಕ್ಕಿ ಅಂದ್ರೇ ಅದು ಮಿನರಲ್ಸು ವಿಟಮಿನ್ಸ್ ಯಥೇಚ್ಛವಾಗಿ ಧಾರಾಳವಾಗಿದೆ. ನಾನು ಸ್ಪ್ರೇನೂ ನಿಮ್ಮ ಜೊತೆ ಶೇರ್ ಮಾಡಿದೆ ಆಯಿತಾ, ಲಾಸ್ಟ್ ಟೈಮ್ ಮಾಡಿದ್ದೀನಿ ಅಕ್ಕಿ ನೀರ್ದು ಸ್ಪ್ರೇ. ಮತ್ತು ನಾನು ಯೂಸ್ ಮಾಡಿರೋದು ಮತ್ತೆ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಹಾಕಿದ್ದೀನಿ, ಹಸಿ ಹಾಲು ಹಾಕಿದ್ದೀನಿ. ಹಸಿ ಹಾಲು ಆಲೂಗೆಡ್ಡೆ ಅಂದರು ಸೂಪರ್ ಅವೆರಡು ಪಿಗ್ಮೆಂಟೇಷನ್ಗೆ. ಸೊ ನೋಡಿ, ನಿಮ್ಗೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಹಚ್ಕೊಳ್ಳಿ, ಇಲ್ಲ ಹೆಮಾನ ಫುಲ್ ಫೇಸ್ ಹಚ್ಕೊಳ್ತೀವಿ ನಿನ್ನ ಥರ ಅಂದರೆ ಧಾರಾಳವಾಗಿ ಹಚ್ಕೊಳ್ಳಿ, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆ, ನಲಪ ಮರಾಡಿ ಸೆಕೆಂಡ್ ಲೆವೆಲಲ್ಲಿ ಇಬ್ಬರು ಮೂರು ಜನಕ್ಕೆ ಪಿಂಪಲ್ಸ್ ಬರ್ತಿದೆಯಲ್ಲ, ಅವ್ರಿಗೆ ಈ ರೆಮಿಡಿನ ಮಾಡ್ತಾಯಿದ್ದೀನಿ. ಓಕೆ, ನಿಮಗೆ ಪಿಂಪಲ್ಸ್ ಬರ್ತಿಲ್ಲ, ಸುಮಾರು ಜನ ನೈಂಟಿ ಪರ್ಸೆಂಟ್ ಪಿಂಪಲ್ಸ್ ಬರ್ತಿಲ್ಲ, ಇನ್ನೊಂದು ಐದು ಪರ್ಸೆಂಟು ಪಿಂಪಲ್ಸ್ ಬರ್ತಿದೆ. ಸೊ ಐದು ಪರ್ಸೆಂಟ್ ಜನಕ್ಕೆ ಇವತ್ತಿನ ವೀಡಿಯೋ.
ಓಕೆ, ಇದು ಹಾಕಿದ್ದೀನಿ. ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ, ಕ್ಯೂರೀಸ್ ಇದ್ದರೆ. ಈಗ ಸೆ ನೀವು ಸ್ವಲ್ಪ ದಿನ ನಲಪ ಮರಡಿ ಹಾಕ್ತಿದ್ರಿ, ತುಂಬ ಕ್ಲಿಯರ್ ಆಗ್ತಿತ್ತು. ನಾನು ಈಗಾಗಲೇ ಹೇಳಿದ್ದೀನಿ, ಸ್ಕಿನ್ನು ಲೇಯರ್ ಬೈ ಲೇಯರ್ ಇದೆ ನಮಗೆ, ಆಯಿತಾ? ಒಂದೇ ಲೇಯರ್ ಇಲ್ಲ. ಸೊ ಫಸ್ಟ್ ಲೇಯರ್ ಕ್ಲಿಯರ್ ಆದಾಗ ಸೆಕೆಂಡ್ ಲೇಯರ್ಗೆ ಹೋಗುತ್ತೆ ಎಣ್ಣೆ ಅಲ್ವಾ? ಅಲ್ಲಿ ಕ್ಲಿಯರ್ ಮಾಡಬೇಕಾದ್ರೆ ನಿಮಗೆ ಪಿಂಪಲ್ಸ್ ಬರುತ್ತೆ. ಅಂಥವರು ಸ್ಟಾಪ್ ಮಾಡಿ ಈ ರೆಮಿಡಿ ಮಾಡ್ಕೊಳ್ಳಿ. ಏನು ಅಂಥದ್ದೇನಿಲ್ಲ. ಈ ರೆಮಿಡಿ ಒಂದು ವಾರ ಹತ್ತು ದಿನ ಆದಮೇಲೆ ನೆಕ್ಸ್ಟ್ ನಲಪ ಮರಡಿ ಮಾಡಿ, ಓಕೆನಾ? ಆವಾಗ ನೋಡಿ. ಫೈನ್. ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಎಂಟು ನಿಮಿಷ ಆಗಿದೆ. ಇದನ್ನು ನೀರಲ್ಲಿ ತೆಗಿಯೋಕ್ಕೆ ಬರಲ್ಲ. ಟೀ ಎಕ್ಸ್ಟ್ರಾಕ್ಟ್ ಇತ್ತಲ್ಲ, ಆ ಟೀ ಎಕ್ಸ್ಟ್ರಾಕ್ಟಲ್ಲೇ ಇದನ್ನು ತೆಗಿಬೇಕು. ನೀರು ಒಂಚೂರು ಸೋಕ್ಸಂಗಿಲ್ಲ ಇವತ್ತಿನ ವೀಡಿಯೋಲಿ, ಓಕೆನಾ? ಮಿಕ್ಕಿದವ್ರು ಮಾಡೋಂಗಿಲ್ಲ ಅಂದರೆ ಧಾರಾಳವಾಗಿ ಮಾಡ್ಕೊಳ್ಳಿ. ಹೈಪರ್ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು. ನಾರ್ಮಲ್ ಇವಾಗ ನಲಪ ಮರಾಡಿ ಸುಮಾರು ಜನ ತೊಗೊಳ್ತಿದ್ದೀರಲ್ಲ, ಅವರು ಮಾಡ್ಕೊಳ್ಬೋದು. ಆಲಮು ಕೊಕೊನೆಟ್ ಆಯಿಲ್ ಇದು ಯೂಸ್ ಮಾಡ್ತಿದ್ದೀರಲ್ಲ, ಅವ್ರು ಬೇಡ. ಆಲಮು ಕೊಕೊನೆಟ್ ಆಯಿಲ್ ಯೂಸ್ ಮಾಡ್ಕೊಂಡು ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ತಿರೋರು ಇದನ್ನು ಯೂಸ್ ಮಾಡಬೇಡಿ. ಫೈನ್. ನೀಟಾಗಿ ರಿಮೂವ್ ಮಾಡಿ ಒಂದು ಸಲ ಫೇಸ್ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಫೇಸ್ ವಾಶ್ ಮಾಡ್ಕೊಳ್ತೀನಿ. ಇವಾಗ ನೀರು ಉಪಯೋಗಿಸ್ತಾ ಇದ್ದೀನಿ, ಓಕೆನಾ? ನೋಡಿ, so twenty percent of moisturiser ಹಾಗೆ ಇರಲಿ. ಸೊ ಇವತ್ತಿನ ವೀಡಿಯೋ ಹೈಪರ್ ಪಿಗ್ಮೆಂಟೇಷನು, ನಲಪ ಮರಾಡಿ ಯೂಸ್ ಮಾಡ್ಕೊಂಡು ಯಾರ್ಯಾರು ಪಿಂಪಲ್ಸ್ ಬರ್ತಿದೆಯೋ ಮಧ್ಯದಲ್ಲಿ ಅಂಥವ್ರಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಮಿಕ್ಕಿದವ್ರು ಮಾಡ್ಕೊಳ್ಬಾರ್ದು ಅಂತಿಲ್ಲ, ಎಲ್ಲರೂ ಮಾಡ್ಕೊಳ್ಬೋದು, except coconut oil alum use ಮಾಡ್ತಿದ್ದೀರಲ್ಲ ಅವ್ರು ಬೇಡ, ಮಿಕ್ಕಿದವರೆಲ್ಲ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ, ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ, ನಾನು ಈ ಹೇರ್ ರಿಮೂವಿಂಗ್ದು ತೋರಿಸಿದ್ನಲ್ಲ, ಅದು ಪೌಡ್ರು, ಆ ನಟ್ ಗ್ರಾಸು, ಇದು ನಟ್ ಗ್ರಾಸು ಪ್ಯಾಚ್ ಟೆಸ್ಟ್ ಮಾಡಬೇಕು. ಯಾರೊಬ್ರು ಮ್ಯಾಮ್ ಕೇಳ್ತಿದ್ರು, ನಟ್ ಗ್ರಾಸು ಪ್ಯಾಚ್ ಟೆಸ್ಟ್ ಮಾಡಬೇಕು. ಅದು ಆಯುರ್ವೇದಿಕ್ ಹರ್ಬು, ಯಾವುದನ್ನು ಡೈರೆಕ್ಟಾಗಿ ಯೂಸ್ ಮಾಡಬೇಡಿ ದಯವಿಟ್ಟು. ಹ್ಞೂ ಹಾಂ ಇದು ಮಾಡಬೇಕು ನಂಬರ್ ಒನ್. ನಂಬರ್ ಟು, ಒಬ್ಬರು ಸರ್ ಕೇಳ್ತಿದ್ದಾರೆ, ಸರ್ ಇವಾಗ ಇಷ್ಟು ಕೂದಲಿದೆ ಅಂತ ಇಟ್ಕೊಳ್ಳಿ ಸರ್, ನಾನು ಅಪ್ಲೈ ಮಾಡ್ತಾ ಇದ್ದೀನಿ, ಏಳು ದಿನದಲ್ಲಿ ಇಷ್ಟು ಹೋಗ್ಬಿಡುತ್ತಾ? ಕ್ರಮೇಣ ರೆಡ್ಯೂಸ್ ಆಗ್ತಾ ಬರುತ್ತೆ, ಮತ್ತೆ ಗ್ರೋತ್ ಆಗಲ್ಲ. ಅಲ್ಲಿ ನಾನು ತೋರಿಸಿದ ರೆಮಿಡಿ ಮತ್ತೆ ರೀಗ್ರೋತ್ ಆಗಲ್ಲ. ಸೊ ಕ್ರಮೇಣ ರೆಡ್ಯೂಸ್ ಆಗಿ ಬರುತ್ತೆ, ಓಕೆನಾ? ಸರ್ಗೆ ವಿಪರೀತ ಡೌಟ್ ಇತ್ತು, ಅವ್ರಿಗೆ ಕ್ಲಿಯರ್ ಮಾಡಿದ್ದೀನಿ ನಾನು ಇವತ್ತು. ಮತ್ತೆ ರೀಗ್ರೋತ್ ಆಗಲ್ಲ. ಸೊ ಆ ಥರ ಕಮ್ಮಿ ಆಗ್ತಾ ಬರುತ್ತೆ, ಓಕೆ? ಒಂದೇ ಸಲ ಬುಡದಿಂದ ತೆಗಿಯಲ್ಲ, ಅದು ಕಮ್ಮಿ ಆಗ್ತಾ ಬರುತ್ತೆ ಸೆವೆನ್ ಡೇಸಲ್ಲಿ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ, ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ ಹೋಗ್ಬರಲ್ಲ.